ಎಲ್ರಿಗೂ ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಟೈಮ್ ಅಂತೂ 7 ಆಗ್ಯದ್ರಿ. 7 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಈಗ ಎಲ್ಲರದು ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ಈಗ ಮೇಲಿಂದು ಕಸ ಭಾಂಡಿ ಎಲ್ಲ ಆಗ್ಯದ, ಇನ್ನೂ ಅಡ್ಗೆ ಮಾಡ್ಬೇಕು ಅಂತ. ಇವತ್ತು ಒಂದು ಸ್ವಲ್ಪ ಅಫ್ಜಲ್ಪುರ್ ಹೋಗೋದ ರೀ, ಯಾಕಂದ್ರೆ ಜಾತ್ರೆ ಸಂತಿ ಮಾಡ್ಕೊಂಬರೋದ್ರಿ. ಒಂದು ಸ್ವಲ್ಪ ಎಲ್ಲ ಮನೆ ಕಿರಾಣಿನೂ ಇನ್ನೊಂದು ಸ್ವಲ್ಪ ತರೋದ ರೀ. ಅದ್ರ ಒಂದು ಹುಡುಗರು ಬಟ್ಟೆ ಅದು ತರೋದ ರೀ. ಹಾಗಾಗಿ ಇವತ್ತು ಅಫ್ಜಲ್ಪುರ್ ಹೋಗ್ಬೇಕಲ್ಲತ್ತಿದ್ದೇವೆ. ಇನ್ನೂ ಏನೇನು ಆಗ್ತದೇನ್ರಿ, ಅಡ್ಗೆ ಅಂತೂ ಮಾಡ್ಬೇಕಿನ್ನ. ಅವರು ಅಂತೂ ನೋಡ್ರಿ ಪಾರ್ಟಿ ಮೇಲೆ ಆ ಬರ್ಲಿಗಿತ್ತಾಳ. ಜಟು ಆಕಳ ಸಾಲಿ ಕಲ್ಸತ್ತೇನ? ಹಾ, ನೀ ಕಲ್ಸಕತ್ತೇನ? ಅಗ್ನೇ ನಿಂಗೆ ಕಲ್ಸಕತ್ತಾಳಪ್ಪ? ನಿಂಗೆ ಕಲ್ಸಕತ್ತಾಳ? ಒಂದು ಸ್ವಲ್ಪ ಪಲ್ಯ ಅವ್ರಿಗೆ ಪಲ್ಯ ಮಾಡ್ಬೇಕಲ್ಲತ್ತೀನಿ ರೀ. ಯಾಕಂದ್ರೆ ಮಾನ್ಯ ತಂದಿದ್ದೆ ಅವ್ರಿಕಾಯಿ ಅಂತೂ ಹಾಗೆ ಕೂತೀವು, ಮಾಡೋದೇ ಆಗಿರ್ಲಿಲ್ಲ ನನಗೆ. ಸಂತ್ಯಾಗ ತಂದೀವು, ಅದಕ್ಕೆ ಅವ್ರಿಗೆ ಪಲ್ಯ ಮಾಡ್ತೀನಿ ಒಂದು ಸ್ವಲ್ಪ ರೊಟ್ಟಿ.
Good morning.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅನ್ಬೇಕು.
Hi.
Morning.
Hi.
Good morning.
ಈಗ ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಇನ್ನು ಊಟ ಮಾಡಬೇಕು. ಈಗ ಹೋಗ್ಬೇಕ್ರಿ ಅಫ್ಜಲ್ಪುರ್ಕಂತೂ. ಇನ್ನು ಹೊಲಕ್ಕೆ ಹೋಗ್ಯಾರ ಅವರು, ಇನ್ನೂ ಬಂದಿಲ್ಲ. ಅದಕ್ಕಾಗಿ ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ಈಗ ನಾ ಊಟ ಮಾಡ್ತೇವ್ರಿ ಈಗ.
ಊಟ ಮಾಡೋಣ ಬರ್ರಿ.
ಬೋರುನ ಅಫ್ಜಲ್ಪುರ್ ಹೊಂಟೀವ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಜಾತ್ರೆಗೆ ಬಟ್ಟಿನೂ ತರದ ರೀ. ನಮ್ಮ ಬೋರುಗೂ ಅದ ರೀ. ಅದೇನಂತೇಳಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ರೀ ವಿಡಿಯೋದಾಗ. ಹೊಲಕ್ಕೆ ಬಂದಿದ್ದೇವ್ರಿ. ಒಂದು ಸ್ವಲ್ಪ ಎತ್ತುಗಳಿಗೆ ನೀರು ಮುಂಜಾತ ಕುಡ್ಸಿದಿಲ್ಲ ಅವರು, ಅದಕ್ಕಾಗಿ ಹೊಲಕ್ಕೆ ಬಂದಿದ್ದೆವು. ಹೊಲದಿಂದ ಒಂದು ಸ್ವಲ್ಪ ಎತ್ತುಗಳಿಗೆ ನೀರು ಕುಡಿಸಿ ಬಂದ್ಮೇಲೆ ಬರ್ತಾರೆ ಅವರು. ಹೋಗ್ತೇವೆ ಈಗ. ಇದು ನೋಡ್ರಿ ಕಾರಂಜಿ ಹಾಕ್ಯಾರಿ. ಮಾನಿ ಜೋಳ ಬಿತ್ತಿದ್ರಲ್ರಿ. ಇದು ಹತ್ತಿ ಹೊಲ ಅದ ರೀ. ಹತ್ತಿ ಹೊಲಕ್ಕೆ ಈಗ ಸದ್ದ ಎಲ್ಲ ಕಟ್ಟಿಗೆ ಬಳದಿದ್ದೇವ್ರಿ. ಮಾನಿ ಬಳದ್ಮ್ಯಾಲ ಜೋಳ ಬಿತ್ತ್ಯಾರ, ಅದಕ್ಕಾಗಿ ಕಾರಂಜಿ ಹಾಕಿಬಿಟ್ಟಾರ ಅದಕ್ಕೆ.
ಮೈತಾಯ್ತದ ನೋಡುವರು. ಇದು ಕಾರಂಜಿ ಹಾಕಿದ್ರ ಜೋಳ ಏನ ನಾಟಿಲ್ರಿ. ಆದ್ರ ಮೊನ್ನೆನೇ 2 ದಿನ ಆಯ್ತು ಬಿತ್ತಿ ಒಂದು ಸ್ವಲ್ಪ ಚಂದ ನಾಡ್ತದ. ಹಸಿ ಅಂತೂ ಇಲ್ರಿ ಈಗ ಒಟ್ಟು. ಅದಕ್ಕಾಗಿ ಒಣ ಮಣ್ಣಾಗ ಬಿತ್ತ್ಯಾರ. ಮೊದಲ ಬಿತ್ತಿ ಮ್ಯಾಲ ಕಾರಂಜಿ ಹಾಕ್ಯಾರ್ರಿ. ಬತ್ತಿಲ್ಲ.
ಅಲ್ಲಿ ಕನ್ನಡಗ ಅದು ಬಿಳಿ ಕೆಂಪ ಬಿಳಿ ಕೆಂಪ ದೀಪಲ್ಲಿ.
ಎಲ್ಲಿ?
ಖಾಲಿ.
ಅದು ಇದ್ರದ್ದು ನೀರಿಂದ ಇದು ಅದ ಮಂಜುಪ್ಲಿ.
ಕಾಕಿ ಮಾಮ ಯಾವಾಗ ಬರ್ತಾನೆ?
ಬರ್ತಾನ ಬಾ, ನೀರು ಕುಡ್ಸಕ್ ಹೋಗಿಲ್ಲ. ಹೋಗಮ್ಮ, ಗಿಡದ ಬರ ಹೋಗಮ್ಮ.
ನೋಡಿ.
ನೀರು ತೊಳೆ ಆ ಕಡೆ.
ಹಾಂ, ತಗೋ.
ಬೋರಮ್ಮ. ಕಬ್ಬ ಬಾ ನಿಂಗೆ ತಿಲ್ಲಕ್ ಪಿಸ್ಬಿ ಎಸಿಟ್ರಲ್ಲಿ ಇಲ್ಲಿ ಇದೇ ಒಯ್ತಿದ್ದಿಲ್ಲ.
ಹಿಡ್ನಾಳ ಇವ ಕಿಲ್ಲಳ.
ಈ ಕಡೆ ನೋಡಿ ಫುಲ್. ನೀರು ಎಲ್ಲಿ ಹೋಗೋಣ ಕುಡಿಯೋವೇನು? ಇಲ್ಲಿ ತುಂಬಿಟ್ರ ಅಲ್ಲಿ ತುಂಬ್ರ.
ಇಲ್ಲವೇ.
ನೀರು ಬಿಟ್ರೆ ಬಾ ಸಂತಿಗೆ.
ಹಾಯ್.
ಕಪ್ ತಿಂತೀಯೇನು?
ಎಲ್ಲಿ?
ಮೈಯೆಲ್ಲ ಜಿಗಿ ಬರ್ತದೆ ಮತ್ತೆ ಮುರಿಯಲ್ಲಿಗ ತಗೋ.
ಹಾಯ್.
ಕುರ್ಪಿಟ್ಟ ನೋಡಿ ನಿಮ್ಮ ಮಾಮ ಇಲ್ಲಿ.
ಕಾಲಿಗೆಲ್ಲ ನೋಡು.
ಇಲ್ಲ ಇಲ್ಲ.
ಇವತ್ತು ಅಫ್ಜಲ್ಪುರ್ಗೆ ಹೋತೇವ್ರಿ. ನಾ, ನಮ್ಮ ಮಾಮ ಮತ್ತು ಕಾಕಿ ಹೋತೇವ್ರಿ.
ಇವತ್ತು ನಮ್ಮ ಮಾಮ ನನಗೆ ಗಿಫ್ಟ್ ತೋತ ಅಂದನ್ರಿ. ನಮ್ಮ ಕಾಕಿ ಇಸ್ಕೊಡ್ತಾ ಅಂದಾಳ್ರಿ ಜಾತ್ರೆಗೆ ರೀ. ಏನು ಇಸ್ಕೊಡ್ತಾನಂತೆ ಗೊತ್ತಿಲ್ಲ ರೀ.
ಈಗ ಅಫ್ಜಲ್ಪುರ್ಗೆ ಬಂದಿದ್ದೇವೆ ರೀ. ಒಂದು ಸ್ವಲ್ಪ ಬಂಗಾರ ಅಂಗಡಿಗೆ ಬಂದಿದ್ದೇವೆ ರೀ. ಬೋರುಗ ರಿಂಗ್ ತೊಗೊಂಡೆವು. ಈಗ ಒಂದು ಸ್ವಲ್ಪ ಕಿರಾಣಿ ಸಂತಿ ಮಾಡೋದ ರೀ. ನಾ ಕಿರಾಣಿ ಸಂತಿ ಮಾಡಬೇಕು. ಕಿರಾಣಿ ಸಂತಿ ತೊಗೊಳತ್ತಾರ ರೀ ಅವರೇ ಒಂದು ಸ್ವಲ್ಪ ಈಗ. ಇನ್ನು ಒಂದು ಸ್ವಲ್ಪ ಗೋಧಿ ಪ್ಯಾಕೆಟ್ ಅದು ತೊಳದ ರೀ. ಜೋಳಕ್ಕೆ ಎಣ್ಣೆ ಹೊಡಿತೀನಿ ಅಂದಾರ ರೀ.
ಗೋಧಿ ಪ್ಯಾಕೆಟ
ಇನ್ನು ಎಣ್ಣೆ ತೊಗೋಬೇಕು. ಇನ್ನು ಬಟ್ಟೆ ತೊಗೋಬೇಕು ರೀ.
ತೊಂಬ ಹಾಕೊಂಬ ಹೋಗ್.
ಬಟ್ಟೆ ಅಂಗಡಿ ಎದುರು ಇದ್ದೇವೆ, ಇನ್ನೂ ತೊಗೊಂಡಿಲ್ಲ ರೀ. ಒಳಗೆ ಹೋಗಿ ತೊಗೋಬೇಕು. ಬಟ್ಟೆ ಅಂತೂ ನಮ್ಮ ಎಲ್ಲುಗ ಗೋಡ್ಯಾಗ ಜಟ್ಟಪ್ಪಗೆ ರೀ. ಅವರಂತೂ ಗೋಧಿ ಪ್ಯಾಕೆಟ್ ನೋಡಿ ಬರ್ತೀನಂತೆ ಹೊಲಗತ್ತಾರ ರೀ.
ಎಲ್ಲಿ ಹೋದ್ ಮಾಮ ಇವತ್ತು?
ನಾವು ಇನ್ನ ಇಲ್ಲೇ ನಿಂತಿದ್ದೆವು.
ಗೋಧಿ ಪ್ಯಾಕೆಟ್ ತೆಗಿ.
ನಮ್ಮ ಬೋರುಗಂತೂ ರಿಂಗ್ ಭಾಳ ಚಂದ ಕಾಣಕತ್ತಾವ ರೀ.
ತೋಳಿಲ್ಲ. ಯಾಕ?
ಚಂದ
ಈಗ ಗೋಧಿ ಪ್ಯಾಕೆಟ್ ತೊಗೊಳಕ್ ಬಂದಾರ ರೀ. ಜೋಳಕ್ಕೆ ಎಣ್ಣೆ ತೊಗೊಂಡಾರಿ. ಯಾಕಂದ್ರೆ ಜೋಳಕ್ಕೆ ಒಂದು ಸ್ವಲ್ಪ ರೋಗ ಬಿದ್ದಪ್ಲೆ ಅಲಗತ್ತದ ರೀ, ಏನು ಅಲಗತ್ತಾವ ರೀ. ಹಾಗಾಗಿ ಎಣ್ಣೆ ತೊಗೊಂಡಿದ್ರ ಅದೇ ಎಣ್ಣೆ ಗೋಧಿ ಪ್ಯಾಕೆಟ ಎಲ್ಲ ತೊಗೊಂಡಿದ್ದೇವೆ ರೀ. ಈಗ ಹೊಲತ್ತಿದ್ದೇವೆ, ಬಟ್ಟೆ ತೊಗೋಬೇಕ್ರಿ. ನಮ್ಮ ಎಲ್ಲಗ ಬಟ್ಟೆ, ನಮ್ಮ ಜಟ್ಟುಗ ಗೋಡುಗ ಎಲ್ಲರಿಗೆ ತೊಗೊಳತ್ತಾರ ರೀ. ಇವೇ ನೋಡ್ರಿ ಪ್ಯಾಂಟ್ ಅಂತೂ ಇನ್ನು ಇವೇ ಪಸಂದ್ ಮಾಡ್ಯಾರ. ಇನ್ನು ಯಾವ ತೊಗೋತಾರೇನ್ರಿ, ತೊಗೊಂಡ್ಮೇಲೆ ಗೊತ್ತಾ.
ನಡಿ.
ಬಟ್ಟೆ ಅಂತೂ ತೊಗೊಳೋದಾಗ್ಯದ್ರಿ. ಈಗ ನಡೆದಿದ್ದೆವು ಮನೆಗೆ.
ಹಂಗೆ
ತೊಂಬೋಗು. ಸಬ್ಜಲ್ಪುರ ಅಂತೂ ಹೋಗಿ ಬಂದೇವ್ರಿ. ಈಗ ಮನೆಗೆ ಹೊಲಕ್ಕೆ ಬಂದಿದ್ದೇವ್ರಿ. ಮನೆಗೆ ಹೋಗ್ಬೇಕಂದಿದ್ದೇವ್ರಿ. ಯಾಕಂದ್ರೆ ಎತ್ತುಗಳಿಗೆ ನೀರು ಕುಡಿಸಿದಿಲ್ರಿ ಅವರು, ಮುಂಜಾನೆ ಕುಡಿಸಿ ಬಂದವ್ರಿ.
ಮಾಮ ಗಿಫ್ಟ್.
ಒಂದು ಸ್ವಲ್ಪ ಗೋಧಿ ಪ್ಯಾಕೆಟ್ನು ತಂದಿಲ್ಲ ರೀ, ಎಣ್ಣೆ ಅದೆಲ್ಲ ಸಂತಿ ತಂದಿದ್ದಿಲ್ಲ. ಅದಕ್ಕಾಗಿ ಸಂತಿ ಇದಂತೇಳಿ ಹೋಗಿದ್ದೆ ಇವತ್ತು. ಬಟ್ಟೆನೂ ತರತ್ರಿ ಹುಡುಗರಿಗೆ, ನಮ್ಮ ಎಲ್ಲಗ ಅದು ಬಟ್ಟೆ ತರದಿತ್ತು, ಬಟ್ಟೆ ತಂದೇವಲ್ಲ. ಈಗಷ್ಟೇ ಟೈಮ್ ಅಂತೂ 5 ಆಗ್ಯದ ರೀ. ಈಗ ಹೊಲಕ್ಕೆ ಬಂದಿದೆ, ಯಾಕಂದ್ರೆ ಇಲ್ಲಿ ಕಾಲಾಗ್ಯದಲ್ರಿ ಹೊಲ. ಎತ್ತುಗಳು ಕಟ್ಟಿ ನೀರು ಕುಡಿಸಿ ಒತ್ತಟ್ಟೆ ಹೋಗ್ಬೇಕು ಮನೆಗೆ ಅಂತೇಳಿ ಹೊಲಕ್ಕೆ ಬಂದಿದ್ದೆ ನೋಡ್ರಿ. ಈಗ ಎತ್ತುಗಳಿಗೆ ತರ್ಲಕ್ಕೆ ಹೋಗ್ಯಾರಿ ನೀರು ಕುಡ್ಸಕ್ಕೆ. ನಾವಂತೂ ಇನ್ನು ನೀನು ಅನ್ನಟ್ಟಿದ್ದಿ ಇನ್ನು ಇಲ್ಲೇ ನಿಂತಿದ್ದೇವೆ ರೀ ನಾವು.
ನಿನ್ನಟ್ಟಿದ್ದಿಲ್ಲ. ನೋಡಿ ಹೈ.
ಈಗ 5 ಆಗ್ಯದ್ರಿ, ಹೋಗ್ಬೇಕ್ರಿ ನಾವು ಈಗ ಅವ್ರು ಬಂದ್ರಂದ್ರೆ.
ಅಫ್ಜಲ್ಪುರ್ಕ್ ಹೋಗಿ ಈಗ ಹೊಳ ಬಂದಿದ್ದೇವ್ರಿ ಹೊಲಕ್ಕೆ ರೀ. ಹೊಲ್ದಾಗ ಶವಂತಿನ್ಕಾಯಿ ಆಗ್ಯಾವತ್ರಿ, ಎರಡು ತಿಲ್ಲಕ ತೋತೀನಿ ರೀ.
ಎರಡೇ ತೋತಿರಿ, ಹೆಚ್ಚಿಗೆ ತೋರಿ.
ನಿಂಗ ಬೇಕು?
ಶಂತಿಕಾಯಿ.
ಹ್ಞೂ, ಕಲ್ಲಿಗ.
ಆಗ್ಯಾವ?
ಹ್ಞೂ.
ದಮ್ ಆಗ್ಯಾವ, ಸಣ್ಣಗ್ಯಾವ?
ದಮಗ. ಇಟ್ಟಿಟ್ಟು ಆಗ್ಯಾವ್ರಿ. ನಮ್ಮ ಮಾಮ ಗಿಫ್ಟ್ ಇಸ್ಕೊಡ್ತೀನಿ, ಗಿಫ್ಟ್ ಇಸ್ಕೊಡ್ತೀನಿ ಅಲ್ಲಗತ್ತಿದ್ರಿ. ಇಲ್ಲೇ ಹೊಲ್ದಾಗ ಹೇಳಿದ್ರಲ್ರಿ. ಅಲ್ಲಿ ನನಗೆ ಸುಳ್ಳು ಹೇಳಿ ಅಫ್ಜಲ್ಪುರ್ಕ್ಕೆ ಹೋಗಿ ಗಿಫ್ಟ್ ತಂದಾರ್ರಿ ನಮ್ಮ ಮಾಮ. ಬಂಗಾರದು ರಿಂಗ್ ತಂದ. ಜಾತ್ರೆಗೆ ಇಸ್ಕೊಟ್ಯಾನ್ರಿ ನಮ್ಮ ಮಾಮ ರೀ ಗಿಫ್ಟ್, ಹೊಸ ಗಿಫ್ಟ್ ರೀ. ಈಗ ತಿಲ್ಲಕ ತೊಂದೀನಿ ರೀ, ಈಗ ತೊಳ್ಕೊಂಡು ತಿಂತೇವ್ರಿ. ಇವು ಬಿತ್ತು.
ತಿನ್ನು, ಶವಂತಿಕಾಯಿ ಸಿಕ್ಕವ. ತೊಳೆದಿಲ್ಲ?
ಹ್ಞೂ, ತೊಳೆದಿ.
ನೋಡು ಕೈ ಏನು ರುಚಿ ಇವ. ನಮ್ಮ ಬೋರಮ್ಮಗೆ ನೋಡ್ರಿ ಇವತ್ತ ಇವೇ ರಿಂಗ್ ತಂದೀನಿ ರೀ. ಯಾಕಂದ್ರೆ ಮೊನ್ನೆನೇ ಚೈನದ ಕೂಡನೇ ತೊಗೋಬೇಕು ತೊಗೋಬೇಕು ಅಂದಿದ್ರಿ ನಾನು. ಆದ್ರೆ ಚೈನದ ಕೂಡ ಅಂತೂ ತೊಗೊಳಕ್ಕೆ ಹಾಲಿಲ್ಲ ರೀ. ಅದಕ್ಕಾಗಿ ಆ ಸಲ ಹೋದಾಗ ಬರೀ ಚೈನಾ ತಂದಿದ್ದ. ಆದ್ರೆ ಈ ಸಲ ಜಾತ್ರೆ ಬಂದಿತ್ತಲ್ರಿ, ಆ ಜಾತ್ರೆ ಕಲಾಗಾಗಿ ಹೆಂಗಿದ್ರು ಒಂದು ಜಾತ್ರೆ ಸಂತಿಗೆ ಹೋಗಿದ್ದೇವೆ ಅಂಥೇಳಿ ಬಂದಿದ್ದೇವೆ ರೀ. ಅದಕ್ಕಾಗಿ ನಮ್ಮ ಬೋರುಗ ಇದೇ ರಿಂಗ್ ತಂದು ನೋಡ್ರಿ. ಡಿಸೈನ್ಸ್ ಅಂತೂ ಇದೇ ಪಸಂದ್ ಬತ್ರಿ. ಅಲ್ಲಿ ಇವು ರಿಂಗ ದೀಡ್ ಮಸಿ ಅವ ರೀ. ಅಂದ್ರೆ ಒಂದು ಮಸಿನೂ ಮ್ಯಾಲೆ ಅರ್ಧ ಮಸಿ ಅವ ರೀ. ಇನ್ನೊಂದು ಸ್ವಲ್ಪ ಎರಡು ಮಸಿ ತೊಗೋಬೇಕಂದಿದ್ರಿ. ಆದ್ರೆ ಬೋರು ಅಂತೂ ಇನ್ನೂ ಸಣ್ಣ ರೀ, ಕಿವಿನೂ ಒಂದು ಸ್ವಲ್ಪ ಭಾಳ ಸಣ್ಣ ಅದಾಕಿನೂ ಭಾಳ ದೊಡ್ಡ ಅಥವಾ ಮುಂದೆ ಮತ್ತೆ ಹಾಕಿ ತೊಗೊಂಡ್ರೆ ಆಯ್ತು ಅಂತೇಳಿ ದೀಡ್ ಮಸಿ ತೊಗೊಂಡೀನಿ ರೀ ನಾನು ರಿಂಗ.